ಅಕ್ರಮ ಮರಳು ಫಿಲ್ಟರ್ ದಂಧೆ ಮೇಲೆ ಚಳ್ಳಕೆರೆ ಡಿವೈಎಸ್ಪಿ ಬಿಟಿ ರಾಜಣ್ಣ ಹಾಗೂ ಅಧಿಕಾರಿಗಳಿಂದ ದಾಳಿ. ಎರಡು ಇಟಾಚಿ ಯಂತ್ರ ಮತ್ತು ಎರಡು ಟಿಪ್ಪರ್ ಲಾರಿ ಹಾಗೂ ಒಂದು ಬೋಟ್ ವಶ, ಪ್ರಕರಣ ದಾಖಲು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ ಗ್ರಾಮದ ಹತ್ತಿರ ಸರ್ಕಾರಿ ಹಳ್ಳದಲ್ಲಿ ಬೋಟ್ ಉಪಯೋಗಿಸಿ ಫಿಲ್ಟರ್ ಮರಳು ಮಾಡುತ್ತಿದ್ದಾರೆ ಎನ್ನುವ ಖಚಿತ ಮಾಹಿತಿ ಮೇರೆಗೆ ಚಿತ್ರದುರ್ಗ ಜಿಲ್ಲಾ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಇವರ ಸೂಚನೆ ಮೇರೆಗೆ ಚಳ್ಳಕೆರೆ ಡಿವೈಎಸ್ಪಿ ಬಿಟಿ ರಾಜಣ್ಣ ಹಾಗೂ ತಹಶೀಲ್ದಾರ್ ಹಾಗೂ ಭೂಗಣಿ ವಿಜ್ಞಾನಿ ಅಧಿಕಾರಿಗಳು ದಾಳಿ ಮಾಡಿದ ಸಮಯದಲ್ಲಿ ಸರ್ಕಾರಿ ಹಳ್ಳದಲ್ಲಿ ಬೋಟ್ ಮೂಲಕ ಯಂತ್ರ ಬಳಸಿ ಮರಳು ಫಿಲ್ಟರ್ ಮಾಡುತ್ತಿದ್ದು ಬೆಳಕಿಗೆ ಬಂದಿದೆ. ಮರಳು ಮಾಡಿ ಟಿಪ್ಪರ್ ವಾಹನಗಳ ಮೂಲಕ ಸಾಗಾಟ ಮಾಡುತ್ತಿದ್ದುದು ಕಂಡುಬಂದಿದೆ. ಫಿಲ್ಟರ್ ಮರಳು ಮಾಡಲು ಎರಡು ಇಟಾಚಿ ಯಂತ್ರಗಳು ಹಾಗೂ ಒಂದು ಬೋಟ್ ಹಾಗೂ ಎರಡು ಟಿಪ್ಪರ್ ಬಳಸಲಾಗುತ್ತಿದ್ದು, ತಕ್ಷಣವೇ ಎಲ್ಲ ವಾಹನಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ದಾಳಿ ಸಮಯದಲ್ಲಿ ಚಳ್ಳಕೆರೆ ಡಿವೈಎಸ್ಪಿ ಬಿಟಿ ರಾಜಣ್ಣ, ಮೊಳಕಾಲ್ಮೂರು ತಹಶೀಲ್ದಾರ್ ಹಾಗೂ ಗಡಿ ಭೂ ವಿಜ್ಞಾನ ಅಧಿಕಾರಿಗಳು ಹಾಗೂ ಪೊಲೀಸರು ಹಾಜರಿದ್ದರು.
ಫುಲ್ ನದಿಗೆ ಹೊಡೋಗ್ಬಿಟ್ಟಿದ್ದಾರೆ ಇವರು.